Good morning Karnataka. Finally we are in Hyderabad. ಹೈದ್ರಾಬಾದಿಗೆ ಬಂದಿದ್ದೀವಿ. ಟೈಮು ಒಂದು 4 o'clock ಆಗಿದೆ. ಅರ್ಲಿ ಮಾರ್ನಿಂಗು ಒಂದು ಪ್ಲೇಸ್ಗೆ ಹೋಗ್ಬೇಕು ಅಂತ ಬಂದಿದ್ದೀವಿ. ಹೈದ್ರಾಬಾದಲ್ಲಿ ಬಿಲ್ಡಿಂಗ್ಸ್ಗಳು, ಅಪ್ಪ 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 ಅಪ್ಪ.
ಎಲ್ಲಿ ಪ್ಲೇಸು? ಹೈದರಾಬಾದ್. ಬೆಳಗ್ಗೆ 4 ಗಂಟೆಗೆ ಏನೋ ಪ್ಲೇಸ್ ತೋರ್ಸೋಣಂತೆ ಬರ್ಸ್ಬಿಟ್ಟು ಬಿರಿಯಾನಿ ತಿನ್ನಕ್ಕೆ ಕರ್ಕ ಬಂದವನು.
ಹೊಟ್ಟೆ ಹಸಿದಿತ್ತು ಬೆಳಗ್ಗೆನೆ ಬಿರಿಯಾನಿ, ಅದು ಹೈದ್ರಾಬಾದಲ್ಲಿ ಹೈದ್ರಾಬಾದ್ ಬಿರಿಯಾನಿ ತಿನ್ಬೇಕಂತ ತುಂಬ ಆಸೆ.
ಏನ್ ಬಿರಿಯಾನಿ?
ಬಂದಿದ್ದೀನಿ, ಕರ್ಕೊ ಬಂದಿದ್ದೀನಿ ಎಲ್ಲರೂ.
ಆಯ್ತು ನಡೆ.
ಹೈದರಾಬಾದ್ ಫಸ್ಟ್ ಶಾಂತ ಸೇಫ್ ಫೋರೇನ್.
ಹಿಂದಿಲಿ
ಓ, ಹೈದ್ರಾಬಾದ್ಗೆ ಬಂದಿರೋದು.
ಹೈದ್ರಾಬಾದ್ಗೆ ಕನ್ನಡದಲ್ಲಿ ಕಬಾಬು ಅವ್ರ ಭಾಷೆ ಗೊತ್ತಿಲ್ಲ, ಕನ್ನಡದಲ್ಲಿ ಬಿಸಿ ಬಿಸಿ ಅಂತವ್ರೆ. ಚೆನ್ನಾಗೈತಾ?
ಇವತ್ತೊಂದು ನೆನ್ನೆಂದು ಗೊತ್ತಿಲ್ಲ, ಒಟ್ಟು ಟೇಸ್ಟ್ ಮಾಡ್ತಿದ್ದೀವಿ.
ಬಿಸಿ ಚೆನ್ನಾಗಿ ಓಕೆನಾ? ಹ್ಞೂ, ತಿನ್ನ ಹೆಂಗೈತೆ ಅಂತ ಹೇಳ ಹಂಗೆ ಹೇಗಿದೆ ಹೈದ್ರಾಬಾದ್? ಹ್ಞೂ,
ನಮ್ಗೆ ಹೊಸಕೋಟೆಗಿಂತ ಏನು ಚೆನ್ನಾಗಿಲ್ಲ.
ಹೊಸಕೋಟೆ ತಿಂದಿದೆಯಲ್ಲಿ ಫಸ್ಟ್ ಆಫ್ ಆಲ್.
ತಿಂದಿದ್ದೀನಿ ಕಣೆ.
ಹೊಸಕೋಟೆ ಬೇರೆ ಲೆವೆಲ್, ನಿಜವಲ್ಲ ಹೊಸಕೋಟೆ ಬೇರೆ ಲೆವೆಲ್ಗೆ.
ನೀವು ಹೇಳಿ ಕಟ್ಟಪ್ಪ ಅವರೇ, ಮತ್ತೆ ಅಲ್ಲೇ ಹೋಗ್ಬೇಕಲ್ಲ, ಇಲ್ಲಿ ಯಾಕೆ ಬಂದಿದ್ದೀರ?
ಅದಕ್ಕೆ ಹೈದರಾಬಾದ್ ಬಂದ್ಬಿಟ್ಟು.
ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂದ್ಕೊಂಡು ನೋಡಿ ಇಲ್ಲಿ ಚೆನ್ನಾಗಿಲ್ಲ ಅಂದಲ್ಲ ಗುರು ಸ್ಟಾರ್ಟಿಂಗು. ಫೈನಲಿ ಡೇ 2. ಈಗ ಫ್ರೆಶ್ ಅಪ್ ಆಗಿ ಹೊರಡ್ತಾ ಇದ್ದೀವಿ. ಟಿಫನ್ ಎಲ್ಲಿ ಕೊಡಿಸ್ತಾರೆ, ಏನು ತಿಂತೀವಿ ನೋಡೋದ ಕೇಳೋದ ಇರು. ಅಲ್ಲಪ್ಪ ನೆಕ್ಸ್ಟ್ ಸ್ಟಾಪು
ಎಲ್ಲಾರು ಒಂದು ಒಳ್ಳೆ ವೆಜ್ ಕೊಡಿಸ್ತೀನಿ, ನಾನ್ ವೆಜ್ ಅಂತ ಬೇಡ.
ಯಾಕೆ
ಇದೆಲ್ಲ ಇಲ್ಲಿ ನಮ್ಮ ಮೈಸೂರಲ್ಲಿ ಸಿಗ್ದಂಗೆ ಸಿಗಲ್ಲ ಹೊರಗಡೆ ಎಲ್ಲ. ಬನ್ನಿ ಫಸ್ಟ್ ಹೊರಡೋ, ಬನ್ನಿ ಬನ್ನಿ
ಮುಸ್ತಫ ಅವ್ರೆ ಹೆಂಗೆ journey ಹೆಂಗೈತೆ?
Okay, done deal, super.
ಇವರಲ್ಲಿ ಪಮ್ಮಿ ಅವರು
ಹೊರಡೋ ಕೂತವನೇ ನಾನು ಹೊಡೆ ಮಾಡಕ್ ಕಡೆ.
ಸರಿ ಆಯ್ತಾದ ಏನೋ ಮಾಡ್ತಿದ್ದೆ?
Hi,
ಓ ಇಲ್ಲಿ ಒಳಗಡೆ ಇಲ್ಲಿ
ಅವನು ಬ್ಲಾಗ್ ಮಾಡಕ್ ಸ್ಟಾರ್ಟ್ ಮಾಡು.
ಎಲ್ಲ ಲಗೇಜು.
ಬಿಡು ಬಿಡು ಬಿಡು, ಹೊರಡೋ ತೋರಿಸಿ ನಮ್ಮ ಏನ್ ಹೇಳಿದ
ಚಿತಾಲ್ ಪತಾಲ್.
ದಾಲ್ ತಡ್ಕ.
ರೆಡಿ.
ಹಾ ಹಾ ನಡ್ರಿ ನಡ್ರಿ ಹೋಗೋದ ಅಂತ ಕರಿ.
ಹೋಗದ.
ಕಪ್ಪ ಆಗೈತೆನಾ ಕೈ?
ಏ ನಿಂಗೆ ಯಾಕೋ?
ತೋರ್ಸು ಕೈ. ಅಷ್ಟೊಂದ್ ಕಪ್ಪು ಆಗೈತೆ. ಒಮ್ಮೆ ನಿಂದೇನಾಗೈತೆ
ನಂಗೆ ವೈಟ್ ಆಗೈತೆ.
ಮುಸ್ತಫ ಅವ್ರೆ? ನಿಂದೇನಾಗೈತೆ
ಸೂಪರ್ ವೈಟು, ಉಜ್ಜಲ ವೈಟು, ಚೆಲ್ಲ ವೈಟು.
ಪಾಪ? ಮಾರ್ನಿಂಗ್ ಎಂದರೆ ಮಾರ್ನಿಂಗ್.
ಆಲೂಗಡ್ಡೆ.
ತಿರುಗಿ ಈ ಕಡೆ ಪಮ್ಮಿ.
ಪಮ್ಮಿ ಯಾಕೆ ಟಾಪಿ ಹಾಕೊಂಡಿದೆ?
ನಮ್ಮಿಬ್ರು ನೋಡಿದ್ರದಕ್ಕೆ ನೀವಿಬ್ರು ಜೊತೆಲಿ ಇದ್ರ.
ನಿನ್ ಖಾಲಿನ ಅಲ್ಲಿ ಪೆಟ್ರೋಲ್ ಅಂತೀನಿ, ಡೀಸೆಲ್ ಖಾಲಿ.
ಡೀಸೆಲ್ ಖಾಲಿ. ಹತ್ತತ್ರ ಇದು ಎಷ್ಟನೇ ಸತಿ ಟ್ಯಾಂಕ್ ಮಾಡಿಸ್ತಾ ಫುಲ್ಲು?
ಮೂರನೇ ಫುಲ್ ಟ್ಯಾಂಕ್.
ಹಲೋ ಡ್ರೈವರ್, ಲೆಫ್ಟ್ ಅಲ್ಲಿ ನಮ್ದು ಪೆಟ್ರೋಲ್ ಬಂಕ್ ಕಾಣ್ತಿದೆ.
ಮೂರನೇ ಫುಲ್ ಟ್ಯಾಂಕ್.
ನಮ್ ಗಾಡಿಗೆ ಏನಾದರೂ ಕೊಡಿಸ್ಬೇಕು.
ನಡುತ್ತೆ 39, 39 ಕಿಲೋಮೀಟ್ರ್.
ಎಷ್ಟು ವರ್ಷ ಆಯ್ತಾ ಪಮ್ಮಿ? ಆ ಏನ್ ಪ್ರಾಬ್ಲಮ್ ಅಂದ್ರೆ ಡೀಸೆಲ್ ಎಂಡಲ್ ಐತೆ.
ಡೀಸೆಲ್ ಅಂಡ್ ಲಾಸ್ಟ್ ಅಲ್ಲಿ ಒಂದು ಪೆಟ್ರೋಲ್ ಬಂಕ್ ಸಿಕ್ತು, ಹೋದ್ರೆ ಅಲ್ಲಿ ಡೀಸೆಲ್ ಇಲ್ಲ ಅಂತವನೆ ನೋಡು.
ಈಗ 14 ಕಿಲೋಮೀಟರ್ ಹೋಗುತ್ತೆ ಇಲ್ವೋ ಗೊತ್ತಿಲ್ಲ ಡೀಸೆಲ್.
14 ಕಿಲೋಮೀಟರ್ ಇದು.
ಟಾಸ್ಕ್ ಜರ್ನಿನಾ?
ಹಾ ಪಮ್ಮಿ ಹೋಯ್ತದೇನಾ?
ಏನಿಲ್ಲ, ತಳ್ಕೊ ಹೋಗವ ಅಷ್ಟೇನೆ ನೋಡವ.
ಹಾ
ಹೋಯ್ತದ?
ಪಮ್ಮಿ ಇರೋದಕ್ಕೆ ನನಗೆ ಟೆನ್ಷನ್ ಏನೂ ಇಲ್ಲ.
ಹೋಯ್ತದೆ.
ತಳ್ಳಕ್ಕೆ ಯಾರು ಒಬ್ರು ಇರ್ತಾರೆ, ಅದು ಪಮ್ಮಿ.
ಯಾರವ ಮಡೆ ಮೇಲೆ ಸೆಡೆವ. ಹಾ ಹೋಗುತ್ತೆ, ಹೋಗ್ಲಿಲ್ಲ.
ಲೆಫ್ಟ್
ಫೈನಲಿ ಸಿಕ್ತು ಕಣಪ್ಪ ಪೆಟ್ರೋಲ್ ಬಂಕು. ಇಲ್ಲಿ
ಇಲ್ಲಾರು ಡೀಸೆಲ್ ಸಿಗ್ಲಿ.
Slow.
last point. Hello HPCL ಯಾವ್ದು ಗುರು ಪೆಟ್ರೋಲ್ ಬಂಕು? 1991.
ಎಷ್ಟನೇ ಫುಲ್ ಟ್ಯಾಂಕ್ ಇದು?
ಇದು ನಾಲ್ಕನೇ ಫುಲ್ ಟ್ಯಾಂಕ್.
ಒಂದು ನಿಮಿಷ ಹೋಯ್ತಾ.
ನಾಲ್ಕನೇದಲ್ಲ, ಮೂರನೇ ಫುಲ್ ಟ್ಯಾಂಕ್ ಕಣಲ್ಲ.
ಮೂರನೇದ
ಹಾ
ಮೂರನೇದು.
ಹತ್ತತ್ರ ಎಲ್ಲ ಫುಲ್ ಟ್ಯಾಂಕ್ ಹಾಕ್ಸಿರೋದೆಲ್ಲ 4,750ನೇ.
ನಮ್ಮ ಅಭಿಮನ್ಯು ನೀರು ಕುಡ್ದಂಗೆ ಕುಡಿತಾ ಬಿದ್ದವನೆ, ಡೀಸೆಲ್ನ ಕುಡಿತಾವನೆ. ಆಗ್ಲೇ ಮೂರನೇ ಸತಿ ಫುಲ್ ಟ್ಯಾಂಕ್ ಹಾಕ್ತಿರೋದು. ಚೆನ್ನಾಗಿ ಕುಡಿತಾ ಬಿದ್ದವನೆ ಅಭಿಮಾನಿ. ಬರೀ ಫುಲ್ ಟ್ಯಾಂಕ್ ಮಾಡಿಸಿ.
ಪಮ್ಮಿ ಅದ್ಯಾವ್ದು ಹೇಳು ಕಾರಲ್ಲಿ ಹೋದು?
Indian army force, Indian army force
ಆ ಗೂಬೆ, ಇಂಡಿಯನ್ ಆರ್ಮಿ ಫೋರ್ಸ್ ಅಲ್ಲ, ಇಂಡಿಯನ್ ಏರ್ ಫೋರ್ಸ್ ಅಂತ ಐತೆ ಕಣಲ್ಲಿ.
ಏರ್ ಫೋರ್ಸ್ ಅದು. ಅಯ್ಯೋ
ಆಕ್ಟಿವ್ ಆಗಿ ಇದ್ರೆ ಇಲ್ವಾ ಅಂತ ಚೆಕ್ ಮಾಡಿದೆ.
ಆಹಾ
ಸಕ್ಕದ ಆಕ್ಟಿಂಗ್ ಮಾಡ್ತೀಯ.
ನಿಮ್ಗೆ ಇಂಗ್ಲೀಷ್ ಬರೋದ ಇಲ್ವೋ ಅಂತ, ಇಂಗ್ಲೀಷ್ ಬರೋದ ಇಲ್ವಾ ಅಂತ ಚೆಕ್ ಮಾಡಿದೆ.
ಆ
ಅದು ಹೇಳ್ಬೇಡ್ರಿ ಗೊತ್ತಾಗ.
ಕರೆಕ್ಟಾಗಿ ನಿನ್ನೆ ನಾವು ಈವ್ನಿಂಗು ಹತ್ತತ್ರ ಒಂದು 5:30ಗೆ ಮೈಸೂರು ಬಿಟ್ಟಿದ್ದು. ಇವಾಗ ಈವ್ನಿಂಗ್ 5:30 ಆಗಿದೆ. ಕರೆಕ್ಟಾಗಿ 1500 1550 ಕಿಲೋಮೀಟ್ರ್ ಓಡಿದ್ದೀವಿ ನಾನ್ ಸ್ಟಾಪಲ್ಲಿ. ಒಂದು ಮೂರು ಕಡೆ ಸ್ಟಾಪ್ ಕೊಟ್ವಿ, ಒಂದು ಮೂರು ಕಡೆ ಸ್ಟಾಪ್ ಕೊಟ್ಟಿದ್ವಿ. ನಿನ್ನೆ ನೈಟ್ ಊಟಕ್ಕೆ ಒಂದ್ಸತಿ, ಆಮೇಲೆ ಬೆಳಗ್ಗೆ 4 ಒಂದ್ಸತಿ, ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬಿರಿಯಾನಿ ತಿನ್ನಕ್ಕೆ ಒಂದ್ಸತಿ ಸ್ಟಾಪ್ ಮಾಡಿದ್ವಿ. ಬಟ್ ಒಳ್ಳೆ ವ್ಯೂ, ಸಕ್ಕತ್ತಾಗಿದೆ ಪ್ಲೇಸು.
ಒಳ್ಳೆ ವ್ಯೂ.
ಆ ವ್ಯೂ ಮಾತ್ರ ಇದರಲ್ಲಿ ತೋರಿಸ್ತೀವಿ.
लोकल में हम घूम रहे थे,
घूमते समय हम लोग देखे तो हमको लगा भाई गाड़ी देख के रोक गए थे हम लोग।
ना आपकी गाड़ी देखे तो हम उस तरफ पट्टी में थे, आपकी गाड़ी देख के आए।
मस्त, हम लोग ऐसा पूरा यूटर्न लेके आए थे लंबा।
कार अच्छा है,
यही छपारा में लोकल के
लोकल
लोकल लोकल यहीं रहते हैं।
ಸರಿ, ಹೊರಡೋದ ಸೈಡ್ಗೆ.
कार अच्छा है,
हाँ मस्त, बहुत मस्त है।
बहुत अच्छा है।
एकदम झकास।
आप उसी को, हम वाली पट्टी में थे, आपकी कार देखने के लिए
हाँ जगह
Thank you.
आए हैं।
उसी को देख के भी लौटे।
ठीक है, बाय बाय।
बाय भैया बाय। अभी किस तरफ जा रहे हो, मतलब कहाँ जा रहे हो, मतलब?
Delhi direct.
Delhi.
Delhi से लद्दाख।
भैया बैक साइड है, इंस्टा आईडी है,
लद्दाख।
हाँ किए देखे ना देखे।
चेक करो।
Okay, thank you, thank you, bye bye bye.
Okay, ठीक है, thank you, bye bye bro.
Bye.
ಇವತ್ತಿನ ಡೇನ ಆಲ್ಮೋಸ್ಟು ಎಲ್ಲ ಇಲ್ಲೇ ಎಂಡ್ ಮಾಡ್ತಾಯಿದ್ದೀವಿ. ಯಾಕೆಂದರೆ ಫುಲ್ಲು ಎಲ್ಲ ಟಯರ್ಡ್ ಆಗೋಗಿದ್ದೀವಿ. ಫುಲ್ಲು 2 ಡೇಸಿಂದನೂ ಫುಲ್ಲು ಕಾರ್ ಡ್ರೈವಿಂಗ್ ಮಾಡಿ ಮಾಡಿ ಎಲ್ಲ ಸುಸ್ತಾಗ್ಬಿಟ್ಟವ್ರೆ ಬಾಯ್ಸ್ಗಳು.
ಪ್ಲೇಸ್ ಹೆಸರು ಜಬಲ್ಪುರ್.
ಜಬಲ್ಪುರಲ್ಲಿ ಸ್ಟೇ ಆಗ್ತಾಯಿದ್ದೀವಿ. ಇದು ರೂಮ್ ಆದರೂ ಸೂಪರ್ ಆಗಿದೆ, ಡಬಲ್ ಕಾಟು ನೋಡಿ, ಕ್ರೇಜಿ. ಓಕೆ, ಡೇ 2ನ ಇವತ್ತು ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. Good night, sweet dream guys.